ಜಾಗಿ. ಅಣ್ಣ, ಹಲೋ ಗೈಸ್, ಮತ್ತೊಮ್ಮೆ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಎಲ್ಲಿದ್ದೀವಿ ಅಂದರೆ ಮತ್ತೊಮ್ಮೆ ನಮ್ಮ Om temple, Om god temple ಅಂದರೆ ಹೊಸೂರು ಚಂದ್ರಚೂಡೇಶ್ವರ ಟೆಂಪಲ್ಗೆ ಬಂದಿದ್ದೀವಿ ವಿತ್ ಫುಲ್ ಫ್ಯಾಮಿಲಿ.
ಗುಡ್ಡ ಹಾಯ್ ಮಾಡಲಿ.
ಎಲ್ಲರೂ ಬಂದಿ ಹಾಯ್ ಮಾಡು ಗುಂಡು, ಗುಂಡು.
ಅಲ್ಲ, ಹಾಯ್ ಮಾಡು.
ಹಾಯ್.
ಫೋನ್ಗೆ ಹಾಯ್ ಮಾಡು.
ಹಾಯ್ ಮಾಡಮ್ಮ.
ಫೋನ್ಗೆ ಹಾಯ್ ಮಾಡು.
ಹಾಯ್ ಮಾಡು ಪಾಪ, ನಮಸ್ಕಾರ ಅನ್ ಪಾಪ. ಹಾಯ್ ಏನ್ ನಮಸ್ಕಾರ ಅನ್ನು ನೀವನ್ರೆ ಅಕ್ಷ ನಮಸ್ಕಾರ ಕಣ. ನಾವು ಕೆಂಪಿ ಕೊಂಡ್ಕೊಂಟೆ ಹಾಯ್ ಅನ್ನು.
ಹಿಂಗನ್ನು ಹಿಂಗನ್ನು ಕೆಂಪಿ ಫ್ರಮ್ ಕೊಂಚಿ.
ಗೈಸ್, ದೇವಸ್ಥಾನ ಇದೆಲ್ಲ ಹೊಸದ್ ಕನ್ಸ್ಟ್ರಕ್ಟ್ ಆಗಿರೋದಂತ ತೋರಿಸಿದೆ ಲಾಸ್ಟ್ ಟೈಮೇ. ನೋಡಿ, ಬನ್ನಿ ಹೋಗೋಣ ಒಳಗೆ, ಒಳ್ಳೆ ದರ್ಶನ ಮಾಡೋಣ. ಒಳಗಡೆ ವಿಡಿಯೋ ಮಾಡೋಕೆ ಬಿಡಲ್ಲ, ಆದರೂ ತೋರಿಸ್ತೀನಿ ಏನಾಗುತ್ತೋ, ಬನ್ನಿ. ಗೈಸ್, ಇವತ್ತು ಸಂಡೇ ನಾವು ಬಂದಿರೋದು. ಸಂಡೇ ಹೊತ್ತು ಯಾರೂ ಇಲ್ಲ ದೇವಸ್ಥಾನದಲ್ಲಿ, ಫುಲ್ ಖಾಲಿ ಇದೆ. ನಾವು ಅಲ್ಲಿ ಬಿಟ್ಟಾಗೆ 6 ಗಂಟೆ, ಇವಾಗ 7 ಗಂಟೆಗೆ ಬಂದಿದ್ದೀವಿ. 1 ಅವರ್ ಜರ್ನಿ. ಫುಲ್ ಟೆಂಪಲಲ್ಲೇ ಯಾರೂ ಇಲ್ಲ, ಫುಲ್ ಖಾಲಿ ಖಾಲಿ. ಆ್ಯಕ್ಚುಲಿ ಶಿವನ್ ಟೆಂಪಲಲ್ಲೆಲ್ಲ ಮಂಡೆ ರಶ್ ಇರುತ್ತೆ. ತಗೊಳ, ಎತ್ಕೊಳ್ಳ. ಆಂಟಿ ಬನ್ನಿ ಹೋಗೋಣ. ಲಚನ್ ನೋಡಿ, ವರ್ಷಕ್ಕೆ ಒಂದು ತಿಂಗ್ಳಿಗೆ ಒಂದ್ಸಲ ಬಂದರೆ ಇಲ್ಲಿ ಒಂಥರ ಚೆನ್ನಾಗಿರುತ್ತೆ. ಆದ್ರೆ ಬರಲ್ಲ ತಿಂಗ್ಳಿಗೆ.
ಯಕ್ಷಿಗಳು.
ಯಕ್ಷಿಗಳಂತೆ. ನಮ್ಮ ಅಣ್ಣನೇ ಈ ಇಯರ್ ಬಂದಿಲ್ಲ, ಇವತ್ತೇ ಫಸ್ಟ್ ಟೈಮ್ ಬರ್ತಿರೋದು.
ಮಾಡಮ್ಮ ಸ್ವಾಮಿ, ಮಾಡಮ್ಮ ಸ್ವಾಮಿ.
ನೋಡಿ, ಅದೊಂದೇ ಇದ್ದಿದ್ದು ಮುಂಚೆ. ಇದು ಹೊಸ ಕನ್ಸ್ಟ್ರಕ್ಷನ್.
ಹೊಸ ಗೋಪುರ.
ಮುಂಚೆ ಇದ್ದಿದ್ದು ಇದೊಂದೇ.
ಇದು ಎಂಟ್ರಿಗೋ ಇದು ವಿಜಯನಗರ ಸ್ಟೈಲಲ್ಲಿ ಮಾಡಿದ್ದಾರೆ ಗೋಪುರಂಸ್, ರಾಯ ಗೋಪುರಗಳು.
ಓದಿದ್ದಾನೆ ಅವನು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾನೆ ನೋಡಿ.
ಇದು ಆಕ್ಚುಲಿ ಶಿವ ಬಂದ್ಬಿಟ್ಟು ನಂದಿನ ಗಿಫ್ಟ್ ಮಾಡಿದ್ದು. ದೇವಿದೊಂದು ಶಾಪ ಇದ್ದಿದ್ರಿಂದ, ಇದು ನದಿ ಇದೆ ಇಲ್ಲಿ, ಆ ನದಿದೊಂದು ಶಾಪ ಇರೋದ್ರಿಂದ ಪಾರ್ವತಿ ದೇವಿ ಮೇಲೆ ಒಂದು ಶಾಪ ಇತ್ತು. ಆ ಶಾಪದಕ್ಕೋಸ್ಕರ ಈ ನಂದಿನ ಶಿವ ಇಲ್ಲಿಗೆ ಪ್ರತಿಷ್ಠಾಪನೆ ಮಾಡಿ ಬೆಟ್ಟದ ಮೇಲೆ ವರ ಕೊಟ್ಟಿರೋದು ಅಂತ ಇದ್ರ ಇತಿಹಾಸ. ಅದಕ್ಕೋಸ್ಕರ ಇಲ್ಲಿ ಆ ಪಾರ್ವತಿ ದೇವಿಗೆ ಆ ಜಲ ಅನ್ನೋ ಹೆಸರಿಂದ ಒಂದು ದೇವರಿದೆ, ಅದು ನಾವು ತಿಳಿಸ್ಕೊಡ್ತೀನಿ ಮುಂದೆ ನಿಮ್ಗೆ.
ಗೈಸ್, ಒಳ್ಳೆ ದರ್ಶನ ಮುಗಿಸ್ಕೊಂಡು ದರ್ಶನ
ಇಲ್ಲಿ ಚೆನ್ನಾಗಿದೆ, ಬರ್ರ.
ಹಂಗೆ ನೋಡಿ.
ಈಗ ಒಳ್ಳೆ ದರ್ಶನ ಆಗಿದೆ.
ಅಭಿಷೇಕಕ್ಕೆ ಹೋಗಿದ್ವಿ.
ಲಾಸ್ಟ್ ವಿಡಿಯೋದಲ್ಲಿ ಒಂದು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಕ್ಲಾರಿಫೈ ಮಾಡಕ್ಕೆ ನಾನು ಬಂದಿದ್ದೀನಿ. ಅದು ಆಕ್ಚುಲಿ ಅದು ಗಾಂಧಾರಿ ಮಕ್ಕಳು ಅಂತ ಹೇಳಿದ್ದಾರೆ, 101 ಗಾಂಧಾರಿ ಮಕ್ಕಳು ಅಂತ ನಮ್ಮ ಅಮ್ಮಾಜಿಯವರು ಹೇಳಿದ್ರು.
ಏನ್ ತಪ್ಪು ಕ್ಲಾರಿಟಿ? ಯಾರು ಹೇಳಿದ್ರು? ಇಲ್ಲ, ಹೇಳಿಲ್ಲ.
ಬಟ್ ಅದು ಬಂದ್ಬಿಟ್ಟು 64 ನಯನಾರ್ಸ್. ಇದರಲ್ಲಿ ಭಜನೆ ಮಾಡ್ತಾ ಇರ್ತಾರೆ, ಅದು ವಿಡಿಯೋ ಕ್ಲಿಪ್ ಇದೆ ಫಸ್ಟೇ. ಬಟ್ ಇದ್ರದ್ದು ಫುಲ್ ಹಿಸ್ಟ್ರಿ ಬಂದ್ಬಿಟ್ಟು ಗಂಗಾಸಿಂದ ಹಿಡಿದು ಹೊಯ್ಸಳಾಸ್, ವಿಜಯನಗರ ಸಾಮ್ರಾಜ್ಯ, ಹೊಯ್ಸಳ ಸಾಮ್ರಾಜ್ಯ ಎಲ್ಲರ ಕೊಡುಗೆ ಇದರಲ್ಲಿದೆ.
ಜೋರಾಗಿ ಮಾತಾಡೋ.
The most architectural features ಮತ್ತು ಸ್ಕಲ್ಪ್ಚರ್ಸ್ನ ಇಲ್ಲಿ ನೋಡ್ಬೋದು. ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಯಗೋಪುರದ ಕೊಡುಗೆ ಕೂಡ ಇದೆ. ಅದರಿಂದ ವಿಜಯನಗರ ಸಾಮ್ರಾಜ್ಯ, ಹೊಯ್ಸಳರು, ಗಂಗರು, ಚೋಳರು ಎಲ್ಲರ ಒಂದು ಪ್ರೋತ್ಸಾಹದ ಮೇರೆಗೆ ಕಟ್ಟಿರುವಂತಹ ದೇವಾಲಯ ಇದಾಗಿದೆ. ಮತ್ತು ತುಂಬ ಶ್ರೇಷ್ಠವಾದ ಮತ್ತು ಪಾರ್ವತಿ ದೇವಿಯು ಶಾಪಕ್ಕೆ ಒಳಗಾದಾಗ ಶಿವನು ನಂದಿಯನ್ನು ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸುತ್ತಾನೆ. ಹಾಗಾಗಿ ಈ ದೇವಸ್ಥಾನ ತುಂಬ ಶ್ರೇಷ್ಠವಾದದ್ದು ಎಂದು ಹೇಳೋಕೆ ಇಷ್ಟಪಡುತ್ತೇನೆ. ಮುಂದಕ್ಕೆ ಕಂಟಿನ್ಯೂ ಆಫ್ ಎಂಜಾಯ್ಮೆಂಟ್.
ಗೈಸ್, ಇವಾಗ ಯಾವ್ದು ಹೋಟೆಲ್? ಹೋಟೆಲ್ ಹೆಸರೇನು? ಶ್ರೀನಿಧಿ. ಏಯ್, ಶ್ರೀನಿಧಿ ವೈಭವ. ನೋಡಿ, ಶ್ರೀನಿಧಿ ವೈಭವ ಅನ್ನೋ ಹೋಟೆಲ್ಗೆ ನಾಷ್ಟ ಮಾಡಕ್ ಬಂದಿದೀವಿ. ಅವರೊಬ್ರು ಮಾತ್ರ ಗುಂಪಿಗೆ ಸೇರೋದವರು.
ಹಿಂಗೆಲ್ಲ ಆಡ್ತಾ ಇರ್ತೀನಿ, ತೊತ್ತಲ್ಲಿ ಹಿಂಗೆಲ್ಲ ಆಡಿದ್ರೆ ಬೇಜಾರ್ ಮಾಡಿ ಹಂಗೆಲ್ಲ ಆಡ್ಬೇಡಿ ಬ್ರೋ. ನೀವೆಲ್ಲ ಹಿಂಗೆ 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 ಆಡ್ತಾರೆ ಬ್ರೋ.
ಕೆಂಪಿ ಕೋಣನ್ಕುಂಟೆ ಅಣ್ಣ, ಚಂದನಣ್ಣ.
ಬಿಡ ಬಿಡ ಬಾರ.
ಹಾ ನೋಡಿ, ಸೇರಿಸ್ತಿದ್ದಾನೆ, ಗುಂಪಿಗೆ ಸೇರಿಸ್ತಿದ್ದಾನೆ. ಹಾ, ಸೇರಿಸ್ದ ಗುಂಪಿಗೆ. ಇವಾಗ ಅವ್ರು ನಮ್ ಗುಂಪು. ಇವನು ಇವಾಗ ಯುದ್ಧಕ್ಕೆ ಹೋಗ್ತಿದ್ದಾನೆ. ಯಾವ್ದೋ ಯುದ್ಧ?
Operation Sindoor part 2.
ಬಿಡೋಣ ಬಿಡೋಣ, ನಂಗೆ ಗೊತ್ತು. ಅಣ್ಣ, ಏನ್ ಹೇಳಿದ್ದೀರಾ?
ಈಗ ಈ ಹೋಟೆಲ್ಗೆ ಬಂದಿದ್ದೀವಿ. ಹೋಟೆಲ್ ಹೆಸರೇನು? ಶ್ರೀನಿಧಿ ವೈಭವ್.
ಅಲ್ಲ, ಓದ್ಬಿಟ್ಟ ಕೈ ಮುಚ್ಚಿದ್ದಾನೆ.
ಶ್ರೀನಿಧಿ ವೈಭವ್ಗೆ ಟಿಫನ್ ಮಾಡಕ್ ಬಂದಿದ್ದೀವಿ. ಫಸ್ಟ್ ಟೈಮ್ ಬಂದಿರೋದ್ವಿ. ಈಗ ಟ್ರೈ ಮಾಡ್ಬಿಟ್ಟು ಟೇಸ್ಟ್ ಹೇಗಿದೆ.
ಇವನೊಬ್ಬ ತಂಬೂರಿ ಹೊಡಿಯೋನು. ಎಲ್ಲೋದ್ರು ನಮ್ಮ Indian, South Indian style idli vada ಅದು ಕಿತ್ತಾಕ್ಬಿಟ್ಟ ಇವನು.
ಸುಮ್ಮನೆ ಇಡ್ಲಿ, ವಡೆ, ಮಸಾಲೆ ದೋಸೆ ಮಿಸ್ಸೇ ಇಲ್ಲ. ಬಂತು.
ಎರಡು.
ಹಾಯ್, ಸುಮ್ಮನಿರೋ. ಹಲೋ ಹಲೋ, ಹಾಂ, ಮಾತಾಡು ಮಾತಾಡು. ಹಾಂ, ಎಲ್ಲಿದೆ ಕೇಳು. ಹಾಂ, ಬೇಡವಂತೆ. Guys, ನೋಡಿ ಪ್ಲೇಟ್ ಹೆಂಗಿದೆ. ಇಡ್ಲಿನೇ ಕಾಣಿಸ್ತಿಲ್ಲ.
ಇಲ್ಲಿದೆ ಹೆಂಗಿದೆ?
ಹಾ, ಕಾಣಿಸ್ತಿಲ್ಲ.
ಕೆರೆ ಒಳಗಡೆ ಅಲ್ಲ, ಕೆರೆ ಒಳಗಡೆ ಮುಚ್ಕೊಂಡ್ಬಿಡು.
ಚೆನ್ನಾಗಿದೆ ಅಲ್ಲ ಪ್ಲೇಟ್?
ಪ್ಲೇಟ್ ಅಲ್ಲ ಇದು, ಬಟ್ಲು.
ಬಟ್ಲು ಚೆನ್ನಾಗಿದೆ.
ನೋಡ್ತೇನೆ.
ನಮ್ಗಿನ್ನೂ ಕೊಟ್ಟೇ ಇಲ್ಲ. ಇವ್ನ್ ಯಾಕ್ಲೆ ಹಿಂಗ ಆಡ್ತೀಯಾ? ಎಸ್, ಬಂತು ನಂದು ಫುಡ್. ಇವರೆಲ್ಲ ಸಿಂಗಲ್ ಇಡ್ಲಿ ವಡೆ ತಗೊಂಡ್ರೆ ನಾನು ಮಾತ್ರ ಡಬಲ್ ಇಡ್ಲಿ ವಡೆ. ಇಲ್ಲೊಂದು ಚೋಚಾ ಬಾತು, ಇಲ್ಲೊಂದು ಮಸಾಲೆ ದೋಸೆ ಆರ್ಡರ್ ಮಾಡಿದ್ದೀನಿ. Taste review.
Pongal ತಿನ್ಬೇಕು ಅಂದಲ್ಲ, ತಿನ್ನೆ.
ನಾನು ಒಳ್ಳೆ ಫುಡ್ ರಿವ್ಯೂವರ್ ಆಗ್ಬಿಡ್ತೀನಿ ಅನ್ಸ್ತಿದೆ ನನಗೇನೋ.
ಅವೆಲ್ಲ ಶೇರ್ ಮಾಡ್ತಾರೆ.
ನೀವು ನಿಮ್ಮ ವಂಶಸ್ಥರು ಈ ತರ ತಿಂತಾ ಇದ್ರೆ ಎಲ್ಲ ಫುಡ್ ರಿವರ್ ಆಗ್ತೀರಾ.
ಫುಡ್ ರಿವ್ಯೂವರ್ ಅಲ್ಲ ಕಣ, ಫುಡ್ ರಿವ್ಯೂವರ್.
ಕಿವಿ ಕೇಳಿಸಲ್ಲ.
ಕೇಳಿಸ್ತು, ಇಲ್ಲಿ ಆಡಿಯೋ ತೆಗಿಲ್ಲ.
ನಾವು ಮನುಷ್ಯರೇ ಸ್ವಾಮಿ.
ಚೆನ್ನಾಗಿದೆ.
ಚೆನ್ನಾಗಿದೆ, ಸೀರಿಯಸ್ ಆಗಿ.
ಚೆನ್ನಾಗಿದೆ ಸಾಂಬಾರು.
ವರ್ಕು.
ಮಸಾಲ ದೋಸೆ ಅಂತೆ. ನಿಮಗಿಲ್ವಾ?
ನಾವು ತಿನ್ನಲ್ಲ, ನೀವು ನಿಮ್ ನೋಡ್ಕೊಂಡು ಕೂತ್ಕೊತೀವಿ.
ನೀವು ತಿನ್ನೋದನ್ನ ನಾವು ನೋಡ್ಕೊಂಡು ಕೂತ್ಕೊಂತೀವಿ ಪ್ರೇಕ್ಷಕರಾಗಿ.
ಸಾವಿಗೆ ಬಾತ್ ನೀವೆಲ್ಲ ಸಾವಿಗೆ ಬಾತ್.
ಇಲ್ಲ, ಶಾವಿಗೆ ಗೊತ್ತಿಲ್ಲ, ಇದೆ ದೋಸೆನೇ.
ಮತ್ತೆ ನಿಮಗಿನ್ನ ಇವಾಗ ಕೊಟ್ಟಿಲ್ಲ ಇನ್ನು. ತುಪ್ಪನೇ ಅನ್ನಲ್ಲ ಬೆಳಗ್ಗೆ ತುಪ್ಪ.
ಬೆಳಗ್ಗೆ ಅಲ್ಲ ಕಣೋ, ಇದು ಬೆಳಗ್ಗೆ ಮನೆಗೆ ಹೋದ್ಮೇಲೆ.
ನಾಳೆ ಬೆಳಗ್ಗೆ, ನಾಳೆ ಬೆಳಗ್ಗೆ ಹೇಳಿದ್ದು.
ಪಾಯ ಹಾಕೋರೆ ಚಿಲ್ಲರಿತ ಎಲ್ಲ.
ಓ, ಆಂಟಿ ಏನೋ ಮಾತಾಡ್ತಾವ್ರೆ, ಯಾವ್ದ್ರ ಬಗ್ಗೆ ಮಾತಾಡ್ತಾವ್ರೆ?
ಅದೆಲ್ಲ ರೆಕಾರ್ಡ್ ಮಾಡ್ಬಿಟ್ಟು ಅವ್ರಿಗೆ ಕಳ್ಸ್ಬಿಡ್ತೀನಿ.
ಎರಡು ರೂಮು, ಒಂದು ಹಾಲು, ಒಂದು ಬತ್ತಿ ಮನೆ ಕಾಣ್ತದ ಕತ್ಲೆ.
ಓ, ಕಾಣ್ತೇ ಬಿಡ ವಾತಾಯಿ. ನಿಮ್ಮಪ್ಪ ನಿನ್ ಕೊಟ್ಟಿರೋದು ಎಂತ ಪ್ರಿಂಟು. ಅಪ್ಪಾಜಿ, ಏನಪ್ಪಾಜಿ, ಎಷ್ಟೆಲ್ಲ ಚೇಂಜ್ ಮಾಡ್ಕೊಂಡ್ ಬಂದಿದ್ಯಾ?
ಗಾಳಿ ಕಣ್ಲ.
ನೋಡಿ ಗೈಸ್, ನೈಟ್ ವ್ಯೂ, ಊರು ಹೆಂಗಿದೆ. ಇವ್ರ ಪಾಡಿಗೆ ಇವ್ರು ಬಂದ್ಬಿಟ್ಟು ನನ್ನ ಕರೀದಿರೆ ವಾಕಿಂಗ್ ಮಾಡ್ತಾವ್ರೆ. ಸರಿಲ್ಲ ಇವರು. ರಾಜಮೌಳಿ ಸರ್ ಕಾಲ್ ಮಾಡಿದ್ರು. ಏನ್ ಪಾಪ, ರಾಜಮೌಳಿ ಸರ್ ಕಾಲ್ ಮಾಡಿದ್ರು. ಇಷ್ಟೊತ್ತು ಮಾತಾಡ್ಕೊಂಡು ಎಡಿಟಿಂಗ್ ಮಾಡ್ಕೊಂಡು ಬಂದಿದ್ದು. ಇವ್ನು ನೋಡಿದ್ರೆ ಸುಮ್ಮನೆ ವೀಡಿಯೋಗೋಸ್ಕರ ಬಂದವನೆ ಅಂತಾನೆ. ನ್ಯಾಯನಾ ಮಮ್ಮಿ?
ನಾಯಲ್ಲ.
ಹಾಂ, ರಾಜಮೌಳಿ ಅವ್ರ ಜೊತೆ ಎಲ್ಲ.
ಖಂಡಿಸ್ಬೇಕು, ಖಂಡಿಸ್ಬೇಕು, ಖಂಡಿಸ್ಬೇಕು.
ಕಳ್ಸ್ಬಿಡು.
ರಾಜಮೌಳಿ ಅವ್ರ ಜೊತೆ ಎಲ್ಲ ಹೆಂಗಮ್ಮ ಪಿಕ್ಚರ್ ಎಡಿಟಿಂಗ್ ಮಾಡೋದು? ಬಾಹುಬಲಿ ಎಡಿಟಿಂಗ್ ಮಾಡಿದ್ ಯಾರು?
ನೀನು.
ಬಾಹುಬಲಿ 2 ಎಡಿಟಿಂಗ್ ಮಾಡಿದ್ ಯಾರು?
ನೀನು. ಮೋರಿ ದಾಟಿದ ವೀರ ಎಡಿಟ್ ಮಾಡಿದ್ಯಾರು? ನೀನು.
ಇವನು.
ಕಟ್ಟಪ್ಪ ಯಾರು?
ಕಟ್ಟಪ್ಪ ಯಾರು? ನಿಮ್ಮಪ್ಪ ವೆಂಕಟಪ್ಪ.
ಅವನು ಅಂಡರ್ವೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಕಟ್ಟಪ್ಪ ಬಂದು ನಿಮ್ಮಪ್ಪ ವೆಂಕಟಪ್ಪ.
ಬಲ್ಲಾಳ ದೇವ.
ಅವ್ನು ಹಿಂಗಿದ್ದ, ಅವ್ನು ಹಿಂಗಿದ್ನಲ್ಲ ಬಲ್ಲಾಳ ದೇವ.
ಕಟ್ಟಪ್ಪ ಗೊತ್ತು ತಾನೆ?
ಬಲ್ಲಾಳ ದೇವಮ್ಮ.
ಓ, ಬಲ್ಲಾಳ ದೇವ.
ಬಲ್ಲಾಳ.
ನಮ್ಮಪ್ಪ ಹಂಗಂತೀಯಾ?
ಆ ಹಿಂಗೆ ಅವನು ತಾತ.
ಕಟ್ಟಪ್ಪ ಬಂದು ಬೋಡ.
ಬಾಹುಬಲಿ ತಮ್ಮ ಅದು.
ಅವನ ಹೆಸರೇನು ತಾತ?
ತಾತನ? ತಾತ ಬೇರೆ. ಹಿಂಗೆ ನಾ ಕೊಡುಕು ನಾ ಕೊಡುಕು.
ಅವನೇ ಬಲ್ಲಾಳ ದೇವ.
ಛೀ, ಬಾಹುಬಲಿ ತಮ್ಮ ಬಲ್ಲಾಳ ದೇವ.
ಅವನು ಯಾರವನು?
ಏನ್ ಮೂವಿ ನೋಡ್ತಾರೋ.
ನಾನು ಎಡಿಟಿಂಗ್ ಮಾಡ್ಬೇಕಾದ್ರೆ ಇವೆಲ್ಲ ಹೆಸರುಗಳು ನೋಡಿಲ್ಲ ನಾನು, ಮರ್ತೋಗಿದೆ.
ನಾ ಕೊಡುಕು ನಾ ಕೊಡುಕು.
ಅದೇ ಅಲ್ಲ, ಬಲ್ಲಾಳ ದೇವ ಯಾರು?
ಹಿಂಗೆ
ವಿಲನ್ ಬಾಹುಬಲಿ ವಿಲನ್ ರಾಣಾ
ಅದ್ ಅವನ ಹೆಸರೇನಲ್ಲ ರಾಣಿ.
ಬಳ್ಳಾಳ ಅಂತ
ಅವರಪ್ಪ ಬೇರೆ ಕಣ.
ಅವ್ರ ಅಪ್ಪನ ಹೆಸರು. ಹಾ ಗೊತ್ತಾಯ್ತು, ಮುಸ್ರಿ ಮಿನಿಯಪ್ಪ.
ಯಾಕ ಅಪ್ಪಗೆ ಹಂಗಂತೀಯ?
ಯಾರಪ್ಪಂಗೆ?
ನಮ್ಮಪ್ಪಂಗೆ.
ನಿಮ್ಮ ಅಪ್ಪ ಏನು ಡಿಸ್ಟ್ರಿಕ್ಟ್ ಕಲೆಕ್ಟ್ರು, ನೀನ್ ಅವ್ರ ಮಗಳು ಅಂದ್ಬಿಟ್ಟು ನಿನ್ಗೊಂದು ಸ್ಟ್ಯಾಚು.
ನಮ್ಮ ಅಪ್ಪ ಯಾರು ಗೊತ್ತಾ? ಮೀಸೆ ವೆಂಕಟಪ್ಪ.
ಇಲ್ಲ, ಎಂಡಿದೆ.
ಏನು?
ಏನು?
ಆ ಕೈ.
ಏ ಎಲ್ಲಿ ಎಂಡಿದೆ?
ಎಲ್ಲಿ ಸ್ಟಾರ್ಟ್ ಇದೆ, ಎಲ್ಲಿ ಎಂಡ್ ಇದೆ?
No start no end.
Start ಇದೆ, ಎಂಡ್ ಇಲ್ಲ.
ಹಾ, ಎಂಡ್ ಇಲ್ವಾ?
ಕೈ ಎಂಡ್ ಆಗುತ್ತೆ.
ಇಲ್ಲಿ ಕೇಳ, ಇಲ್ಲಿ ಕೇಳ, ಕಮೆಂಟ್ ಮಾಡಕ್ ಕೇಳ.
ಕಮೆಂಟ್ ಮಾಡಿ.
ಏನ್ ಕ್ವಶನ್ ಕೇಳು ಕರೆಕ್ಟಾಗಿ.
ಕ್ವೆಶನ್ ರಿಡಲ್ಸ್ ಇದು.
ಅವನಿಗೆ ಮರ್ತೋಯ್ತು, ಸ್ವಲ್ಪ ಇರಿ ಹೇಳ್ತಾನೆ.
ಸ್ಟಾರ್ಟ್ ಇದೆ, ಸ್ಟಾರ್ಟ್ ಇದೆ, ಬಟ್ ಎಂಡ್ ಇಲ್ಲ.
ಗುಡ್ಡೆ.
ಗೈಸ್ ಇದು ಒಂದು ಒಗಟು, ಸ್ಟಾರ್ಟ್ ಇದೆಯಂತೆ ಎಂಡ್ ಇಲ್ವಂತೆ.
ಅದು ಎಂಟು ಗುಡ್ಡೆ.
ಇದು ಆನ್ಸರ್ ಗೊತ್ತಿದ್ದವ್ರು ಕಮೆಂಟ್ ಮಾಡ್ರಿ.
ಒಂದೂರಲ್ಲಿ ಒಬ್ಬ ಇದ್ನಂತೆ, ಅವನು ಯಾವಾಗ್ಲೂ ಇದೇ ಕೈಯಲ್ಲಿ ತಿಂತಾ ಇದ್ನಂತೆ. ಅದ್ರ ಕೈ ತೊಳಿತಿರ್ಲಿಲ್ವಂತೆ.
ಯಾಕೆ ಇಲ್ಲಿ?
ಯಾಕಂದ್ರೆ ಕೈ ನಿಂದು, ನಿನ್ ತಿಕ್ಕ ತೊಳಿಯೋ ಕೈ ಅದು.
ಎಲ್ಲ ಏನಿಲ್ರಿಗಳು.
ಸೆವೆನ್ ವಂಡರ್ಸ್
ಹಾ, ಬೇರೆದು.
ರಾಜ್ಕುಮಾರ್ ಅಲ್ಲ, ರವಿಚಂದ್ರ.
ಖುಷಿ ಆಗದ ಅಣ್ಣ. ಇವತ್ತಿನ ವ್ಲಾಗಲ್ಲಿ ನೀನೇ ಅಣ್ಣ ಹೈಲೈಟು. ಗೈಸ್ ನಿನ್ನೆ ವ್ಲಾಗಲ್ಲಿ ಯಾರ್ಯಾರು ನಮ್ಮ ಅಣ್ಣನ್ ನೋಡಿ ನಿಜವಾದ ರೂಪನ್ ನೋಡಿ ಇಷ್ಟಪಟ್ಟರು ಕಮೆಂಟ್ ಹಾಕಿ.
ಏ, ನಾವು ಮಾಡೋದು ಪ್ರತಿಯೊಂದು ಜನರ ಒಂದು ಖುಷಿಗೋಸ್ಕರ.
ಆನ್ಸರ್ ಹೇಳು.
ಇದು ಡವ್ವು ಅವನ್ ಖುಷಿಗೋಸ್ಕರ ನಿನ್ನೆ ಮಾಡಿದ್ದಿದ್ದು.
ನನ್ ಖುಷಿಗೋಸ್ಕರ ಅಲ್ಲ, ನಾನು ಜೀರ್ಣ ಆಗಕ್ಕೋಸ್ಕರ.
ಏ, ಒಗಟು.
ನಮ್ಮಮ್ಮ ಅಂತ ಕೇಳ್ತಾರೆ. ಅಯ್ಯೋ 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 ಅಯ್ಯೋ.
ಏ, ನಾನೊಂದು ಕೇಳ.
ಹಾ, ಕೇಳು.
ಹಾ ಇಲ್ಲಿ
ಇಲ್ಲಿ
ಯಾವ್ದೇನಾದ್ರು ಕ್ವೆಶನ್ಸ್ ಏನ್ ಬೇಕಾದ್ರೂ ಕೇಳ್ಬೋದು.
ಕೈ ಇಲ್ಲ ಕಾಲಿಲ್ಲ.
ಹಾ
ಕುಂಟುತ್ತೆ.
ಹಾ, ಕೈ ಇಲ್ಲ ಕಾಲಿಲ್ಲ, ಅದ್ ಯಾವಾಗ ಬರುತ್ತೋ ನಾವು ಹೋಗ್ತಾ ಇರ್ಬೇಕು.
ಹಾ, ಸಾವು.
ಅದ್ ನೀನು ಸಾವಿರ ಸರಿ ಕೇಳಿದೀನಿ, ಅದಕ್ಕೆ ನೀನು
Oh my god, brother brother brother.
ಹಂಗಲ್ಲ ಇರು.
Yes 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 bro, second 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 bro, second. ಅಮ್ಮ, ಯಾಕಮ್ಮ ನಮ್ಮ ಅಪ್ಪನ ಬಗ್ಗೆ ಹಂಗಂತೀಯ ಅಂತಾನೆ ಮಮ್ಮಿ?
ನನ್ನ ಅಪ್ಪ ಯಾರು? ವೆಂಕಟಪ್ಪ.
ಡಿಸ್ಟ್ರಿಕ್ಟ್ ಕಲೆಕ್ಟ್ರು ಇವಳು ಅವ್ರ ಮಗಳು ಅಂದ್ಬಿಟ್ಟು ಸ್ಟ್ಯಾಚು ಮಾಡಿಸ್ಬಿಟ್ರು.
ನಮ್ ತಾತ ಯಾರು ಗೊತ್ತಾ?
ಕದ್ರನಹಳ್ಳಿಲಿ ಒಂದು ಸ್ಟ್ಯಾಚು ಮಾಡಿಸ್ಬಿಟ್ರು.
ನಮ್ ತಾತ ಯಾರು ಗೊತ್ತಾ? ಕೆಂಪೇಗೌಡ.
Salt March, salt March,
ನಮ್ ತಾತ ಯಾರು ಗೊತ್ತಾ? ಕೆಂಪೇಗೌಡ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಯಾರು
Dandi March.
ನಮ್ ತಾತ.
ನಿಮ್ ತಾತ ಕೆಂಪೇಗೌಡ? ಏ, ಮಕ್ಕದ ಮೇಲೆ ಹೊಡಿತೀನಿ.
Mahatma ಗಾಂಧಿಯವರ ದಂಡಿ ಮಾರ್ಚ್
ನಮ್ ತಾತ. ಕೆರೆದಾರಿ ಕೆಂಪೇಗೌಡ. ತಳಿ ಕೆಂಪ ಕೆಂಪಣ್ಣ.
ನಡೆದಿದ್ದು ಯಾವ ಇಸವಿಯಲ್ಲಿ?
ಮನೇಲಿ ಪತ್ರ ಹತ್ರ ಕೆಂಪೇಗೌಡ ಅವ್ರದ್ದು.
ಯಾವ ಇಸ್ವಿ ಬಾಬಾ? ಕ್ವಶನ್ ಕೇಳ್ತಾವ್ ನೋಡು. ಏ ಇರೋ, ನಮ್ ಡಿಸ್ಟ್ರಿಕ್ಟ್ ಕಲೆಕ್ಟರ್ನ
ಅದ್ ನಡೆದಿದ್ದ ಟೈಮಲ್ಲೇ ಅದು.
ದೊಡ್ಡಮ್ಮಂಗೆ ಕದನಲ್ಲಿ ಒಂದು ಸ್ಟ್ಯಾಚು ಕಟ್ತವ್ರೆ ಗೋಲ್ಡ್ ಕಲರ್ದು ತಾನೆ?
ಕೇಳೋಣ. ಗಾಂಧೀಜಿ ಅವರು ಯಾವ್ದು
ದಂಡಿ ಚಳುವಳಿ.
ದಂಡು ಚಳಿವಳಿ ಮಾಡಿದ್ದು ಯಾವ ವರ್ಷದಲ್ಲಿ
ದಂಡು ಅಲ್ಲ ಕಣಲೋ.
ನಂಗೆ ಹೆಂಗ್ ಗೊತ್ತಾ? ಗೋಲ್ಡ್ ಕಲರ್ ನಿನ್ಕೊಂದು ಸ್ಟ್ಯಾಚು ಕಟ್ತಾವ್ರೆ
ತಾನೇ?
ತಾನೆ?
ಗೋಲ್ಡ್ ಸ್ಟ್ಯಾಚು ನಿನಗೆ ಕದ್ರೆ ನಿಮ್ಮ ಅಪ್ಪ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅಲ್ವಾ?
ಏನ್ಕೆ? ಹೌದು.
ಅದೇಳು, ಅವನೇನೋ ಕೇಳ್ತಾವ ನೋಡು, ಗಾಂಧಿ ಅವರು ದಂಡಿ ಮಾರ್ಚ್ ಮಾಡಿದ್ದು ಯಾವಾಗ ಅಂತ.
ನಂಗೇನ್ ಗೊತ್ತಾ? ನಾವು ಓದಿದ್ 7ನೇ ಕ್ಲಾಸು.
7ನೇ ಕ್ಲಾಸ್ ಓದೇ ಇಷ್ಟೊಂದು ಆಟ ಆಡ್ತೀಯ.
ಅಯ್ಯ ಚಂದ್ರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ.
1931.
ಓ, ನಿಮ್ ಮಗಳು.
ಏ
ನಾನು 1936.
ಹಂಗಲ್ಲ ಬೈಲಿ.
ಮೂನ್ ಮೂನ್ ನೋಡೆ.
ಓ ಮೈ ಗಾಡ್.
ಮಾಮ.
ಏ ಮಾಮ ಅಂತ ರೇಗಿಸ್ತೈತ್ ನೋಡು. ಬಿಡ ಬಿಡ, ಇರ್ಲಿ ಬಾರ.
ಹಾ, ನೆಕ್ಸ್ಟ್ ಕ್ವೆಶನ್.
ಒಂದ್ ನೆಕ್ಸ್ಟ್ ಕ್ವಶನ್ ಕೇಳ.
ಏ, ರಿಡಲ್ಸ್ ಏನಾದ್ರು ಕೇಳಿ, ಚೆನ್ನಾಗಿರುತ್ತೆ.
ಅವನಿಗೆ ಗೊತ್ತಿಲ್ಲ.
ನೀವು ಕೇಳ್ಬೋದು.
ಅವ್ನ್ ಕೇಳೋದೇನ್ ಗೊತ್ತಾ? ಯಾವಾಗೂ ಅಜ್ಜಿ ತಲೆ ಮೇಲೆ ಹೊಡೆದ್ರೆ ಊರ್ ತುಂಬ ಮಕ್ಳು.
ಕೆಂಪು ಕೋಟೆ.
ಹಾ, ಅದ್ರಲ್ಲಿ ನಿಮ್ಮಪ್ಪ
ಕೆಂಪು ಕೋಟೆ.
ಅದ್ರಲ್ಲಿ ನಿಮ್ಮ ಅಪ್ಪ ಯುದ್ಧ
ಅಲ್ಲ, ಅದ್ರಲ್ಲಿ ಕೆಂಪಿ ಫ್ರಮ್ ಕೋಣನಕುಂಟೆ.
ಕೆಂಪು ಕೋಟೆ, ಅದ್ರಲ್ಲಿ ಕೆಂಪಿ ಫ್ರಮ್ ಕೋಣನಕುಂಟೆ.
ಕೆಂಪು ಕೋಟೆ ಚಿನ್ನದ ನಾಣ್ಯ.
ಒಣಮೆಣಸಿನಕಾಯಿ.
ಯಾರ?
ಏ ಮಮ್ಮಿ, ಇವೆಲ್ಲ ಒಳ್ಳೇದು ಮಮ್ಮಿ. ಹೊಸದೇನಾದ್ರು ಹೇಳಮ್ಮ, ಹೊಸದೇನಾದ್ರು ಹೇಳು.
ಕೊಡಿಯೇ ಕೊಡಿಯೇ.
ಏ ಅಲ್ಲಿಲ್ಲ, ಕಚ್ಚುತ್ತೆ.
ಎಲ್ಲಿಲ್ಲ?
ಅಲ್ಲೂ ಟೀತಿಲ್ಲ, ಕಚ್ಚುತ್ತೆ.
ಅಲ್ಲೂ ಟೀತಿಲ್ಲ.
ಕಚ್ಚಿದ್ರೆ ಮಾತ್ರ ಸಕ್ಕದಾಗಿರುತ್ತೆ ಫೀಲು.
ಅಪ್ಪ, ಇದ್ಯಾವ್ದು?
ಅದು ಯಾವುದು?
ಅವು ಕಣ.
ಮಗು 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 ಅಲ್ಲ ನೋಡಿ ಹೆಂಗಾಡ್ತಾನೆ ಮಗು.
ಅದು ಕಿವಿ ಹತ್ರ ಬಂದ್ಬಿಟ್ಟು ಬಾ ನನ್ನ ಕಂದ,
ಸೊಳ್ಳೆ.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ಏ, ಅದಕ್ಕೆ ಅಲ್ಲಿಲ್ಲ ಅಂತ ಯಾರು ಹೇಳಿದ್ದು?
ಅಲ್ಲಿಲ್ಲ.
ನೀನ್ ಯಾವಾಗ ನೋಡಕ್ ಹೋದೆ?
ನೀನು ನಾನು ಬಾಯಿ ಹಿಂಗೆ ಕಿಸಿದ್ಬಿಟ್ಟು ತೆಗ್ದು ನೋಡಿದೀನಿ.
ಕ್ವಶನ್ ಕೇಳಿ.
ಏ ಪಪ್ಪ ಕೇಳೋ ಕ್ವಶನ್ ನಂಗೆ ಗೊತ್ತು. 19 8 ಝಾ.
ಅಯ್ಯೋ ದುರ್ವಿಧಿ.
19 8 ಝಾ.
ನಂಗೆ ಗೊತ್ತಿಲ್ಲಪ್ಪ.
ಮಮ್ಮಿ, 16 6 ಝಾ.
ಹೆಂಗೆ?
16 6 ಝಾ.
ಹೋಗೋದಿಲ್ಲ.
ಹೇಯ್ ಹೇಳೆ, 5 1 ಝಾ.
5.
Oh, winner is Hema. Sabash. 12 5 Jha.
12.
12 1 ಝಾ ಅಲ್ಲ.
1 1 1 1 2.
1 1 ಝಾ. ಅಯ್ಯೋ, ಏ ನಡೀರ ಕೆಳಗೋಣ, ಸೊಳ್ಳೆ ಕಚ್ತದೆ.
ಹಿಂಗೆ.
ಇರಮ್ಮ, ಅವಂದೇ ಒಂದ್ ಸ್ಟೆಪ್, ಅವ್ನು ಮೈಕಲ್ ಜಾಕ್ಸನ್ ತಮ್ಮ. ಗೈಸ್, ನಾವು ಜೋಗಿ ಪಿಕ್ಚರ್ ರೀಮೇಕ್ ಮಾಡ್ತಾ ಇದೀವಿ ನೋಡಿ. ಜೋಗಿ ಜೋಗಿ, ಹೇ ಜೋಗಿ ತೋರ್ಸು ನಿನ್ ಹೇರ್ ಸ್ಟೈಲ್. ಏ ಬಿಡ, ಜೋಗಿ ಹೇರ್ ಸ್ಟೈಲ್ ಬಿಡು. ಆ ಜೋಗಿ ಜೋಗಿ.
ಏಯ್, ಕೂದ್ಲು ನೆಟ್ ಕಟ್ಕೊಳಕ್ಕಾಗಲ್ವಾ?
ಜೋಗಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.